Hi friends, welcome back to my channel. ಬನ್ನಿ, ಇವತ್ತು ಬೆಳಗ್ಗೆ ಬೆಳಗ್ಗೆ ಮೂರು ಗಂಟೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಬೆಳಗ್ಗೆ ಎದ್ದಿದ್ದು ಮೂರು ಗಂಟೆಗೆ, ಯಾಕೆ ಏನು ಅಂತ ಹೇಳ್ತಾ ಹೋಗ್ತೀನಿ ಕಂಪ್ಲೀಟಾಗಿ. ನೋಡಿ, ಇನ್ನೂ ಮಕ್ಕಳು ಮಲಗೇ ಇದ್ದಾರೆ. ಇವತ್ತು ಈ ಕಡೆ ರೂಮಲ್ಲೇ ಮಲಗಿದ್ವಿ. ಯಜಮಾನ್ರು ಕೂಡ ಹೇಳ್ತಾ ಇದ್ದಾರೆ ಈ ಟೈಮಲ್ಲಿ. ಸೊ ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ಹೇಳಿದಾಗೆ ನಾನು ವರಮಹಾಲಕ್ಷ್ಮಿ ಸಾರಿ ವರದಶಂಕರನ ವ್ರತ ಏನು ಮಾಡ್ತೀವಿ ಅಂತ ಹೇಳಿದ್ವಲ್ವ, ಸೊ ಅದು ದಿನ ಬಂದೇ ಬಿಡ್ತು. ಅದಕ್ಕೋಸ್ಕರ ಹಿಂದಿನ ದಿನ ಎಲ್ಲ ತಯಾರಿ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ತಂದಿಟ್ಕೊಂಡು, ಹಾಗೆ ಮತ್ತು ಅದು ಅಡುಗೆಗೆ ಬೇಕಾಗುವಂಥ ಸಾಮಾನುಗಳಾಗಿರ್ಬೋದು. ನಾವು ಒಂದು ವ್ರತ ಮಾಡ್ತೀವಿ ಅಂತಂದರೆ ನಾವು ಅಷ್ಟೇ ಮನೆಯವರಷ್ಟೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಜನನ ಕೂಡ ನಾವು ಕರೆದಿದ್ವಿ. ಅದಕ್ಕಾಗಿ ಅವ್ರಿಗೆಲ್ಲ ಬಂದಾಗ ಊಟದ ವ್ಯವಸ್ಥೆ ಎಲ್ಲದು ಕೂಡ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲದು ಕೂಡ ರೆಡಿ ಮಾಡ್ಕೊಂಡಿತ್ತು. ಸೊ ಇವಾಗ ರಾತ್ರಿಯೇ ಇದನ್ನೆಲ್ಲ ತೊಳೆದಿಟ್ಕೊಂಡು ರಾ ಹಿಂದಿನ ದಿನ ಎಲ್ಲದು ತರಿಸ್ಕಿಟ್ಕೊಂಡು ಮೊದಲೇ ತಯಾರಿ ಮಾಡ್ಕೊಂಡಿರೋದ್ರಿಂದ ಬೆಳಗ್ಗೆ ಎದ್ದ ಕೂಡಲೇ ನಾವು ಐದು ಗಂಟೆಯಿಂದನೇ ಬ್ರಾಹ್ಮಿ ಮುಹೂರ್ತದಲ್ಲಿನೇ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕಾಗಿ ಬೇಗನೆ ಎದ್ವಿ. ರಾತ್ರಿ ಎಲ್ಲ ಹೊರಗಡೆ ಕಸ ಗುಡಿಸಿ ನೀರು ಹಾಕಿ ಹಾಗೆ ಸಾರಿಸಿ ಮಲಗಿದ್ವಿ. ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಇವಾಗ ಇಲ್ಲಿ ದೇವ್ರ ಮನೆಯಲ್ಲಿನೇ ಪೂಜೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿತ್ತು. ಬೆಳಗ್ಗೆ ಎದ್ದ ಕೂಡಲೇ ನಾನು ಕೂಡ ಹೊರಗಡೆ ಸ್ವಲ್ಪ ನೀರು ಹಾಕಿ ಒರೆಸ್ಬಿಟ್ಟು ಅಲ್ಲಿ ರಂಗೋಲಿಯನ್ನು ಬಿಟ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಕಡೆಯೂ ರಂಗೋಲಿ ಬಿಟ್ಕೊಂಡು ಬರೋಷ್ಟರಲ್ಲಿ ಬೆಳಗಾಗುತ್ತೆ. ಅದ್ರ ಜೊತೆಗೆ ಯಜಮಾನ್ರು ಕೂಡ ಸ್ನಾನ ಮಾಡ್ತಾರೆ ಅಂತ ಅಂದ್ಕೊಂಡು ನಾನು ರಂಗೋಲಿ ಬಿಡಿಸ್ಕೊಂಡು ಬಂದೆ. ಸೊ ಇವಾಗ ಪೂಜೆ ತಯಾರಿ ಎಲ್ಲ ಪುರೋಹಿತರು ಕೂಡ ಬಂದರು. ನಾವು ಅಷ್ಟೊತ್ತಿಗೆ ಮನೆಯಲ್ಲಿ ದೇವ್ರ ಪೂಜೆಯನ್ನು ಮಾಡ್ಕೊಂಡಿದ್ವಿ. ಅವ್ರು ಬರೋಷ್ಟರಲ್ಲಿ ನಾವು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇಟ್ ಇಟ್ಟಿದ್ವಿ. ಅವ್ರು ಬಂದಿದ್ದ ನಂತರ ದೇವ್ರ ಮನೆಯಲ್ಲೇ ತುಂಬ ಚಿಕ್ಕದಾಗ್ಬಿಡುತ್ತೆ, ಅಲ್ಲಿ ಕೂತ್ಕೊಂಡು ಪೂಜೆನೂ ಕೂಡ ಮಾಡೋದಕ್ಕಾಗಲ್ಲ, ನಾವು ಕೂಡ ಕೂರೋದಕ್ಕಾಗಲ್ಲ, ಕಂಫರ್ಟ್ ಆಗಿರಲ್ಲ ಅನ್ನೋ ಕಾರಣಕ್ಕೆ ಹೊರ್ಗಡೆನೇ ಮತ್ತೆ ಎಲ್ಲ ತಯಾರಿಯನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಈ ರೀತಿಯಾಗಿ ತಯಾರಿ ನಡೆದಿದೆ. ಈ ವರದಶಂಕರ ವ್ರತದ ಮಹಿಮೆ ಹಾಗೆ ಇದರ ಒಂದು ಕಥೆಯನ್ನು ಪೂರ್ತಿಯಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ವ್ರತವನ್ನು ತುಂಬಾ ತುಂಬ ಕಟ್ಟುನಿಟ್ಟಾಗಿ ನಾವು ಪಾಲಿಸಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ನಮ್ಮ ಮನೆಯಲ್ಲಿ ಮೊದಲೇ ಮಾಡ್ಕೊಂಡು ಬಂದಿದ್ದರು, ಅಮ್ಮನ ತವ್ರ ಮನೆಯಲ್ಲಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಆ ವ್ರತದ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಇತ್ತು. ಜೊತೆಗೆ ಆ ಮ ಅದ್ರ ಬಗ್ಗೆ ನನಗೆ ಎಷ್ಟು ಕಟ್ಟುನಿಟ್ಟಾಗಿ ಮಾಡಬೇಕು ಅನ್ನೋ ಕೂಡ ಅದರ ಒಂದು ವ್ರತದ ಮಹಿಮೆ ಕೂಡ ಗೊತ್ತಿರೋ ಕಾರಣಕ್ಕೆ ಇದನ್ನು ಈ ವ್ರತವನ್ನು ನಾನು ಮನೆಯಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದು. ಮಾಡೋದಕ್ಕೂ ಮುಂಚೆಯೇ ನಾವು ಮೊದಲು ಮನೆ ದೇವ್ರಿಗೂ ಕೂಡ ಅಭಿಷೇಕ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರುದ್ರಾಭಿಷೇಕವನ್ನು ಇಟ್ಕೊಂಡಿದ್ವಿ. ಮನೆ ದೇವ್ರಿಗೂ ಕೂಡ ರುದ್ರಾಭಿಷೇಕವನ್ನು ಮಾಡ್ಕೊಂಡ್ವಿ. ಸೊ ಈ ವ್ರತ ಬಂದುಬಿಟ್ಟು ಇದು ಶ್ರಾವಣ ಮಾಸದಲ್ಲಿ ಮಾಡೋದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಈ ವ್ರತದಿಂದ ಈ ವ್ರತ ಅನ್ನೋದು ಅಂತಂದರೆ ಭೂಲೋಕದಲ್ಲಿನೇ ಕಲ್ಪತರು ಆಗಿದೆ ಅಂತ ಹೇಳ್ತಾರೆ. ಈ ವ್ರತವನ್ನು ಮಾಡಿ ಶಿವನನ್ನು ಶಿವನ ನಾವು ಒಲಿಸ್ಕೊಳ್ಳೋದು ಅಂತ ಹೇಳೋ ಥರ ಶಿವನ ಧ್ಯಾನವನ್ನು ಮಾಡುವಂಥದ್ದು. ಹಿಂದಿನ ಕಾಲದಲ್ಲಿ ಈ ವ್ರತವನ್ನು ಮಾಡಿಬಿಟ್ಟು ಶಿವನನ್ನು ಒಲಿಸ್ಕೊಂಡಿರೋವಂಥ ಕತೆಗಳು ತುಂಬಾ ಇದೆ. ಸೊ ಆ ಕತೆಗಳಲ್ಲಿ ಒಂದಿಷ್ಟು ಕತೆಗಳನ್ನು ಅಧ್ಯಾಯ ರೀತಿಯಲ್ಲಿ ಒಂದು ಪುಸ್ತಕವನ್ನು ಮಾಡಿ ಇಟ್ಟಿದ್ದಾರೆ. ಆ ಪುಸ್ತಕವನ್ನು ಈ ದಿನದಲ್ಲಿ ನಾವು ಪೂಜೆಯನ್ನು, ವ್ರತವನ್ನು ಮಾಡಿ ತುಂಬ ಕಟ್ಟುನಿಟ್ಟಿನಿಂದ ಆ ವ್ರತವನ್ನು ಪಾಲಿಸಿ ಆ ಅಧ್ಯಾಯಗಳನ್ನು ನಾವು ಓದೋದ್ರ ಮುಖಾಂತರ, ಪುರೋಹಿತರ ಮುಖಾಂತರ ಆಗಿರ್ಬೋದು, ನಾವು ಓದೋದ್ರ ಮುಖಾಂತರ ಆಗಿರ್ಬೋದು, ಆ ವ್ರತವನ್ನು ಮಾಡ್ಕೊಳ್ಳೋದ್ರಿಂದ ಅದು ಕೂಡ ನಮಗೆ ತುಂಬಾ ಒಳ್ಳೆಯದು, ತುಂಬಾ ಅದೃಷ್ಟವನ್ನು ತಂದುಕೊಡುತ್ತೆ. ಜೊತೆಗೆ ಪುಣ್ಯದ ಒಂದು ಕೆಲಸ ಈ ಒಂದು ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಾಡಿರುವಂಥ ಪಾಪ ಕರ್ಮಗಳೆಲ್ಲ ದೂರ ಆಗಿ ನಮಗೆ ಇರುವಂಥ ಕಷ್ಟಗಳೆಲ್ಲ ದೂರವಾಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ನನ್ನ ನಾನು ಇದನ್ನು ಈ ದೇವರ ಒಂದು ಪೂಜೆಯನ್ನು ಯಾಕೆ ಇಟ್ಕೊಂಡೆ ಅಂತಂದರೆ, ನಮ್ಮ ಮನೆ ಓಪ್ನಿಂಗ್ ಆಗಿಬಿಟ್ಟು ಒಂದು ವರ್ಷ ಆಗ್ತಾ ಬಂತು. ಆಗಸ್ಟು ಟ್ವೆಂಟಿ ಏಯ್ಟ್ಗೆ ಹೋದ ವರ್ಷ ಶ್ರಾವಣ ಮಾಸದ ಎರಡನೇ ಸೋಮವಾರ ಇತ್ತು. ಆ ದಿನ ನಮ್ಮ ಮನೆ ಓಪ್ನಿಂಗ್ ಆಗಿದ್ದು. ಸೊ ಈ ವರ್ಷ ಕೂಡ ಶ್ರಾವಣದ ಎರಡನೇ ಸೋಮವಾರ ಬಂದುಬಿಟ್ಟು ಈ ಒಂದು ಹನ್ನೆರಡನೇ ತಾರೀಕಿಗೆ ಇದ್ದಿದ್ದು. ಸೊ ಹನ್ನೆರಡನೇ ತಾರೀಕು ಆದರೂ ಪರವಾಗಿಲ್ಲ, ಎರಡನೇ ಸೋಮವಾರ ಬಂದಿದೆ ಅಲ್ಲ, ಈ ದಿನದಲ್ಲೇ ಮಾಡಿಸೋಣ ಅಂತ ಹೇಳ್ಕೊಂಡು ನಾನು ಈ ಪೂಜೆಯನ್ನು ಮನೆಯಲ್ಲಿ ತಯಾರಿ ಮಾಡಿಕೊಂಡ್ವಿ. ಸೊ ಮೊದಲನೇದಾಗಿ ಮಡಿ ಸ್ನಾನ ಮಾಡಿಕೊಂಡು, ಎಲ್ಲರೂ ಸಹ ಅಷ್ಟೇ ಮಡಿ ಸ್ನಾನ ಮಾಡಿಕೊಂಡು ನಾವು ಪೂಜೆಗೆ ಇಲ್ಲಿ ಕೂತಿದ್ದೀವಿ. ಪೂಜೆಗೆ ಕೂತಾದ ನಂತರ ವರದಶಂಕರನ ಒಂದು ಫೋಟೋ ಬರುತ್ತೆ. ಆ ಫೋಟೋವನ್ನು ತಂದಿಟ್ಕೊಂಡು ಆ ಫೋಟೋ ಜೊತೆಗೇ ಒಂದಿಷ್ಟು ದೇವರಿಗೆ ಬೇಕಾಗುವಂಥ, ಆ ಪೂಜೆಗೆ ಬೇಕಾಗುವಂಥ ಸಾಮಗ್ರಿಗಳೆಲ್ಲ ಕೂಡ ಪುರೋಹಿತರು, ಗೊತ್ತಿರೋ ಪುರೋಹಿತರನ್ನು ಮಾತ್ರ ನಾವು ಇಲ್ಲಿ ಕರೆಸ್ಕೊಂಡು ಮಾಡ್ಕೋಬೇಕಾಗತ್ತೆ. ಹಾಗೆ ಯಾರು ಬೇಕಾದರೆ ಈ ಪೂಜೆಯನ್ನು ಮಾಡೋ ಹಾಗಿಲ್ಲ. ಅವ್ರಿಗೆ ಆ ವ್ರತದ ಬಗ್ಗೆ ಗೊತ್ತಿರಬೇಕು, ಆ ವ್ರತದ ಮಹಿಮೆ ಗೊತ್ತಿರಬೇಕು ಅಂದರೆ ಮಾತ್ರ ಈ ವ್ರತವನ್ನು ಮಾಡಿಸ್ಬೇಕು. ಇಲ್ಲ ಅಂತಂದರೆ ಅದರಿಂದ ಮತ್ತೆ ಕಷ್ಟ ತಪ್ಪಿದ್ದಲ್ಲ. ಅದಕ್ಕೋಸ್ಕರನೇ ಈ ಪೂಜೆನ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಇವರೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನೂ ಇಲ್ಲ. ಏನು ಅಂತಂದರೆ ಶ್ರಾವಣ ಮಾಸದಲ್ಲಿ ತುಂಬ ವಿಶೇಷವಾಗಿ ತುಂಬ ಒಳ್ಳೆಯ ಒಂದು ಸಂದರ್ಭ ಅದು ಅಂತಲೇ ಹೇಳ್ಬೋದು. ಶಿವನ ಧ್ಯಾನ ಮಾಡಲಿಕ್ಕೆ, ಶಿವನ ಪೂಜೆಗಳನ್ನು ಮಾಡಲಿಕ್ಕೆ ಒಂದು ಶುಭ ದಿನಗಳು ಅಂತ ಇರೋದು ಆ ಟೈಮಲ್ಲಿ. ಹಾಗಾಗಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಮಗೂ ಕೂಡ ಇದೇ ದಿನದಲ್ಲಿ ವ ಒಂದು ವರ್ಷ ತುಂಬೋದ್ರೊಳಗೆ ಮನೆಯಲ್ಲಿ ಒಂದು ಏನಾದರೂ ಒಳ್ಳೆಯ ಕಾರ್ಯಗಳು ನಡಿಬೇಕಿತ್ತು. ಹಾಗೆ ಈ ರೀತಿ ಮನೆಯಲ್ಲಿ ಅಭಿಷೇಕ, ಪೂಜೆ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು ಅಂತ ಅಂದ್ಕೊಂಡು ನಾನು ಈ ಪೂಜೆಯನ್ನು ಇಟ್ಕೊಂಡಿದ್ದೀನಿ. ಸೊ ಈ ಪೂಜೆಗೆ ಮೊದಲು ಇವೆಲ್ಲ ತಂದು ಇಟ್ಕೊಂಡಿರಬೇಕು ಮೊದಲೇ ದೇವ್ರ ಪೂಜೆಗೆ ಏನೆಲ್ಲ ಬೇಕೋ ಅದನ್ನು. ಹಾಗೆ ಪುರೋಹಿತರನ್ನು ಕೂಡ ಕೇಳಿಕೊಂಡು, ಪುರೋಹಿತರು ಇದಕ್ಕೆ ಮುಖ್ಯವಾಗಿ ಇರಲೇಬೇಕು. ಅವರು ಅವರೇನೆ ಈ ಪೂಜೆಯನ್ನು ಅವರು ನಮ್ಮ ಕಡೆಯಿಂದ ಮಾಡಿಸಿ ನಂತರದಲ್ಲಿ ಆ ವ್ರತಗಳ ಬಗ್ಗೆ ಇರುವಂಥ ಅಧ್ಯಾಯ ಏನಿದೆ ಆ ಅಧ್ಯಾಯಗಳನ್ನು, ವ್ರತದ ಒಂದು ಮಹಿಮೆಯನ್ನು ಅವರು ಆ ಪುಸ್ತಕದ ಮುಖಾಂತರ ಹೇಳ್ತಾರೆ, ಓದ್ತಾ ಹೋಗ್ತಾರೆ. ಅದನ್ನು ಓದಿಸುವಾಗ ಅದನ್ನು ಕೇಳುವಂಥ, ಕಥೆಯನ್ನು ಕೇಳುವಂಥವ್ರು ಏನಿದಾರಲ್ವ, ಅವ್ರಿಗೆ ಎಷ್ಟೋ ಜನ್ಮದ ಪಾಪ ಕರ್ಮಗಳೇ ನಿವಾರಣೆ ಆಗುತ್ತಂತೆ. ಅದನ್ನು ಪೂಜೆ ಮಾಡಿಸೋದು, ಆ ವ್ರತವನ್ನು ಮಾಡೋದು ಎಷ್ಟು ಪುಣ್ಯನೋ ಅಷ್ಟು ಪುಣ್ಯ ಕೂಡ ಈ ಕಥೆಯನ್ನು ಕೇಳೋದ್ರಿಂದ ಕೂಡ ಆ ಪುಣ್ಯ ನಮಗೆ ದೊರಕುತ್ತಂತೆ. ಅಷ್ಟು ತುಂಬಾ ಒಳ್ಳೆಯ ಒಂದು ಪೂಜೆ ಇದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಈಗ ಅದಕ್ಕೆ ಕುಲ, ಜಾತಿ, ಭೇದ ಈ ಥರ ಯಾವುದೂ ಇಲ್ಲ. ಯಾರಿಗೆ ಕಷ್ಟ ಸಂಕಷ್ಟ ಎದುರಾಗಿದೆ ಅಂತ ಹೇಳಿದಾಗ ಈ ಒಂದು ವ್ರತವನ್ನು ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮಗೆ ಸಂಕಷ್ಟ ಬಂದಾಗ ಮಾತ್ರ ನಾವು ಶಿವನ ನೆನಿಬೇಕು ಅಂತ ಏನೂ ಇಲ್ಲ. ನಮಗೆ ಬೇಕು ಅನಿಸಿದಾಗ ಕೂಡ ನಾವು ಮಾಡ್ಕೊಳ್ಬೋದಲ್ವ. ಸೊ ಹಾಗಾಗಿ ನಾನು ಕೂಡ ನಮ್ಮ ಮನೆಯಲ್ಲಿ ಒಂದು ಒಳ್ಳೆ ಕಾರ್ಯ ನಡೀಲಿ ಅನ್ನೋ ಕಾರಣಕ್ಕೆ ಈ ಒಂದು ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಇದಕ್ಕೆ ಮೊದಲನೇದಾಗಿ ಹೂವು, ಹಣ್ಣು, ಅಭಿಷೇಕ ಎಲ್ಲ ಮಾಡಿಕೊಂಡು ಶಿವನ ಒಂದು ಪ್ರತಿಮೆಯನ್ನು, ಮೂರ್ತಿ ಬರುತ್ತಲ್ವ, ಶಿವನ ಈಶ್ವರ ಲಿಂಗು, ಆ ಲಿಂಗುವನ್ನು ತೊಗೊಂಡ್ಬಿಟ್ಟು ನಾವು ಅದಕ್ಕೆ ಅಭಿಷೇಕವನ್ನು ಮಾಡಿಸಿ ನಂತರದಲ್ಲಿ ವರದಶಂಕರನ ಫೋಟೋ ಇಟ್ಟು ಒಂದು ತಂಬಿಗೆ ಮೇಲೆ ಒಂದು ತಂಬಿಗೆ ಕಳಶ ಅಂತ ಇಟ್ಬಿಟ್ಟು ಆ ಕಳಶದ ಮೇಲೆ ಕಾಯಿಯನ್ನು ಇರಿಸಿ ಅದಕ್ಕೆ ಒಂದು ಪೂಜೆಗೆ ಬೇಕಿರುವಂಥ ಒಂದು ಕಣವನ್ನು, ಬ್ಲೌಸ್ ಪೀಸನ್ನು ಹಾಕಿ, ಹಾಗೆ ಒಂದು ಬಿಳಿ ಲುಂಗಿಯನ್ನು ಹಾಕಿ ಪೂಜೆಯನ್ನು ಮಾಡ್ತಾರೆ. ಇವೆಲ್ಲ ಕಂಪಲ್ಸರಿ ಪೂಜೆಗೆ ವ್ರತಕ್ಕೆ ಬೇಕಾಗಿರುವಂಥವು. ಅವನ್ನೆಲ್ಲ ಮೊದಲೇ ಹೇಳಿದರು, ಅವನ್ನೆಲ್ಲ ತರಿಸಿ ಇಟ್ಟಿದ್ದೆ ನಾನು. ಸೊ ಇವಾಗ ಅವರು ಕಥೆಯನ್ನು ಓದ್ತಾ ಇದ್ದಾರೆ. ನಾನಿವಾಗ ಸಂಕ್ಷಿಪ್ತವಾಗಿ ಈ ಕತೆ ಒಂದು ಯಾಕೆ ಮಾಡಿಸ್ಬೇಕು ಏನು ಅಂತ ಜಸ್ಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದಾಗಿದ ನಂತರ ಅವರು ಹೇಳಿರುವಂಥ ಕತೆ ಏನಿದೆ ತುಂಬ ಲೆಂತಿಯಾಗಿದೆ ಅದು. ಆದರೂ ಪರವಾಗಿಲ್ಲ, ಇಷ್ಟ ಇರೋರು ಮಾತ್ರ ನೋಡ್ಕೋಬೋದಲ್ವ. ಅದಕ್ಕೋಸ್ಕರ ಆ ಕಥೆಯನ್ನು ಕೂಡ ನಾನು ನನ್ನ ಚಾನಲಲ್ಲಿ ಈ ಈ ಪುರೋಹಿತರೇ ಓದಿರೋದನ್ನೇ ನಾನು ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಮುಖಾಂತರ ಶೇರ್ ಮಾಡ್ತೀನಿ. ಸೊ ಅಟ್ಲೀಸ್ಟು ನೀವಾದರೂ ಪೂಜೆಗೆ ಬಂದು ಕೇಳೋಕ್ಕಾಗಿಲ್ಲ ಅಂದರೂ ಕೂಡ ಈ ಮೂಲಕನಾದರೂ ನೀವು ಕೇಳ್ಕೊಬೋದಲ್ವ. ಕೇಳೋದ್ರ ಮುಖಾಂತರ ಎಲ್ಲೋ ಒಂದು ನಿಮ್ಮ ಸಂಕಷ್ಟ ಏನಾದರೂ ಇದ್ದರೆ ಆ ದೇವ್ರ ಮುಂದೆ ಹೇಳ್ಕೊಂಡು ಆ ಕಥೆಯನ್ನು ಸಂಪೂರ್ಣವಾಗಿ ಕೇಳ್ಕೊಳ್ಳಿ. ಅದರಿಂದ ನಿಮಗೂ ಕೂಡ ನಿಮ್ಮ ಜೀವನದಲ್ಲಿ ಕೂಡ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೆ ನಾನು ಅದನ್ನು ಕೂಡ ನಿಮ್ಮ ಮುಂದೆ ಮುಂದಿನ ವೀಡಿಯೋಗಳಲ್ಲಿ ತರ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಮಾತ್ರ ನೋಡಿ, ಇಷ್ಟ ಇಲ್ಲ ಅಂತಂದರೆ ಬೇಡ. ತುಂಬ ಲೆಂದಿ ಆಗಿದೆ ಅಷ್ಟೇ. ಅದನ್ನು ನಾನು part one, part two, part three ರೀತಿಯಲ್ಲಿ ಕೂಡ ನಾನು ನಿಮಗೆ ಒಂದೊಂದೇ ಅಧ್ಯಾಯವನ್ನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಅದರಿಂದ ನಿಮಗೆ ಗೊತ್ತಾಗುತ್ತೆ ಅಧ್ಯಾಯ ಯಾವ ರೀತಿ ಎಲ್ಲ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಪ್ರಕಾರವಾಗಿ ನಾವು ಮನೆಯಲ್ಲಿ ಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಸೊ ಇವಾಗ ಅಧ್ಯಾಯವನ್ನು ಓದ್ತಾ ಇದ್ದಾರೆ ಅವರು ಎಲ್ಲ ಪೂಜೆ ಎಲ್ಲ ಮುಗಿಸಿದ ನಂತರ. ಈ ಅಧ್ಯಾಯಗಳನ್ನು ಕೇಳೋದಕ್ಕೆ ಬಂದಿರೋವಂಥ ಜನಗಳಿಗೆ ಆಗಿರ್ಬೋದು, ಮತ್ತು ಆ ವ್ರತ ಮಾಡಿದ ಮಾಡಿಸಿದವ್ರಿಗಾಗಿರ್ಬೋದು, ಮತ್ತು ಪುರೋಹಿತರಿಗಾಗಿರ್ಬೋದು. ಇದಕ್ಕೆ ವಿಶೇಷವಾಗಿ ಏನೆಲ್ಲ ಇರಬೇಕು ಅಂತಂದರೆ, ಮೊದಲು ಈ ಪೂಜೆ ಮಾಡಿದ ನಂತರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಗೋಧಿ ರವೆಯಿಂದ ಮಾಡಿರುವಂಥ ಸಜ್ಜಿಗೆಯನ್ನು, ಗೋಧಿ ರವೆ, ಹಾಲು, ತುಪ್ಪ, ದ್ರಾಕ್ಷಿ, ಒಣ ದ್ರಾಕ್ಷಿ ಇದೆಲ್ಲ ಹಾಕಿನೇ ಒಂದು ಪದಾರ್ಥವನ್ನು, ಸಕ್ಕರೆಯನ್ನು ಹಾಕಿ ಒಂದು ಸ್ವೀಟ್ ರೆಡಿ ಮಾಡಬೇಕು. ಅಂದರೆ ಸಜ್ಜಿಗೆಯನ್ನು ರೆಡಿ ಮಾಡಬೇಕು. ಅದನ್ನು ಗೋಧಿ ನುಚ್ಚಿನಿಂದನೇ ಮಾಡಬೇಕು. ಅದನ್ನು ಮಾಡಿ ಅದನ್ನು ಮೂರು ಭಾಗ ಮಾಡಿ ಒಂದು ಭಾಗ ಪೂಜೆಗೆ ಬಂದಂಥ ಪುರೋಹಿತರಿಗೆ ಕೊಡಬೇಕು. ಎರಡನೇ ಭಾಗ ವೃತವನ್ನು ಆಚರಣೆ ಮಾಡಿದಂಥವರು ಸೇವಿಸಬೇಕು. ಇನ್ನೂ ಒಂದು ಭಾಗ, ಮೂರನೇ ಭಾಗ ಏನಿರುತ್ತಲ್ವ, ಆ ವ್ರತವನ್ನು ಕೇಳೋದಕ್ಕೆ ಬಂದಂಥ ಅಥವಾ ಬಂದಿರೋ ಅಂಥ ಜನಗಳಿಗೆ ಅದನ್ನು ಕೊಡಬೇಕು ಅಂತ ಈ ವ್ರತದಲ್ಲಿ ಇರುತ್ತೆ. ಸೊ ಅದೇ ಪ್ರಕಾರವಾಗಿ ನಾವು ಕೂಡ ಮಾಡ್ಕೊಂಡಿದ್ವಿ. ಅದೇ ರೀತಿಯಾಗಿ ಮೊದಲು ಒಂದು ಭಾಗವನ್ನು ಪುರೋಹಿತರಿಗೆ ಕೊಟ್ಟಿದ್ವಿ, ಇನ್ನೂ ಒಂದು ಭಾಗವನ್ನು ನಾನು ಮತ್ತು ಯಜಮಾನ್ರು ಇಬ್ಬರು ಆ ವ್ರತವನ್ನು ಆಚರಣೆ ಮಾಡಿದ್ದಕ್ಕಾಗಿ ನಾವಿಬ್ಬರು ಸೇವಿಸಿದ್ವಿ. ಇನ್ನೂ ಒಂದು ಭಾಗವನ್ನು ಬಂದಿರೋ ಎಲ್ರಿಗೂ ಕೂಡ ಕೊಡ್ತಾ ಇದ್ವಿ. ಈ ಪ್ರಕಾರವಾಗಿ ನಾವು ಈ ವ್ರತವನ್ನು ಆಚರಣೆ ಮಾಡ್ಕೊಂಡು ಬಂದ್ವಿ. ತುಂಬ ಹಿಂದಿನ ದಿನ ಇದನ್ನು ಶ್ರಾವಣ ಸ್ಟಾರ್ಟ್ ಆಗುತ್ತೆ ಅಂತ ಅಂದಾಗೇ ನಾನು ಮೊದಲೇ ಇದನ್ನು ಸಂಕಲ್ಪ ಮಾಡ್ಕೊಂಡಿದ್ದಿದ್ದರಿಂದ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಸಾರಿಸಿ ಎಲ್ಲದೂ ಮಾಡ್ಕೊಂಡಿದ್ವಿ. ಅದಾಗಿದ ನಂತರ ಮಡಿಯಿಂದನೇ ನಾವು ಪೂಜೆಯನ್ನು ಇದನ್ನು ಮಾಡ್ಕೊಂಡ್ವಿ. ತುಂಬ ಕಟ್ಟುನಿಟ್ಟಾಗಿ ಮಾಡಬೇಕಾಗಿರೋದ್ರಿಂದ ಯಾವುದೇ ರೀತಿಯಾದಂಥ ದೋ ದೋಷ ಇಲ್ಲಿ ಆಗಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ತುಂಬ ಕಟ್ಟುನಿಟ್ಟಾಗಿಯೇ ಇದನ್ನು ನಾವು ಮಾಡ್ಕೊಂಡಿವಿ. ಜೊತೆಗೆ ನಾವು ಪೂಜೆಗೆ ಕುಂತಿರೋ ಅಂಥ ಟೈಮಲ್ಲಿ ಒಂದು ಕಾಷಾಯ ವೇಷ ಧರಿಸಿ ಒಬ್ಬ ಸ್ವಾಮಿ ಬಂದರು. ಅದೇ ಜಸ್ಟು ಒಂದು ಪೂಜೆ ಇನ್ನೇನು ಸ್ಟಾರ್ಟ್ ಆಗ್ತಾ ಇತ್ತು, ಅಭಿಷೇಕ ನಡೀತಾ ಇತ್ತು, ಆ ಟೈಮಲ್ಲಿ ಬಂದರು. ಒಂಥರ ಮೈ ಮೇಲೆಲ್ಲ ರುದ್ರಾಕ್ಷಿ ಸರವನ್ನು ಹಾಕ್ಕೊಂಡು ಬಂದರು. ಅವ್ರನ್ನ ನೋಡ್ತಾ ಇದ್ದರೆ ಸಾಕ್ಷಾತ್ ಶಿವನೇ ಕಳಿಸಿರ್ಬೇಕು ಅನ್ನೋ ಥರ ನಮಗೆ ಅನ್ನಿಸ್ತು. ಯಾವ ಟೈಮಲ್ಲಿ ಯಾ ದೇವರು ಯಾವ ರೀತಿಯಲ್ಲಿ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲಲ್ವ, ಒಂಥರ ಅದು ಸಡನ್ನಾಗಿ ಏನೇನೋ ತಲೆಯಲ್ಲಿ ಬಂದುಬಿಡ್ತು ಆ ಥರ. ಸೊ ವಿಶೇಷವಾಗಿ ನಾವು ಈ ರೀತಿ ಎಲ್ಲ ಪೂಜೆಯನ್ನು ಮಾಡ್ತಾ ಇರುವಾಗ ಆ ಥರ ಸಂದರ್ಭ ಬಂದಾಗ ಮನಸ್ಸಲ್ಲಿ ಏನೋ ಒಂಥರ ಖುಷಿ ಕೂಡ ಅಂತ ಅನಿಸುತ್ತೆ. ಸೊ ನಮಗೂ ಕೂಡ ಹಾಗೆ ಅನ್ನಿಸ್ತು. ಸೊ ಈಗ ಈ ಕಥೆಯನ್ನು ನಾನು ಕೂಡ ತುಂಬ ವೀಡಿಯೋಗಳ ಮುಖಾಂತರ ನೋಡಿ ಇದನ್ನು ನಾನು ಅದ್ರ ಜೊತೆಗೇ ನಮ್ಮ ಮನೆಯಲ್ಲಿ ಮೊದಲಿಂದ ಮಾಡ್ಕೊಂಡು ಬಂದಿರೋದ್ರಿಂದ ಗೊತ್ತಿರೋದ್ರಿಂದ, ಹಾಗೆ ಪುರೋಹಿತರು ಕೂಡ ನಮಗೆ ಪರಿಚಯದವರು, ಅವರೇನೆ ಮೊದಲಿಂದ ನಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಂಡು ಬಂದಿರೋರು. ಅವರು ಕೂಡ ಹೇಳಿದ ಪ್ರಕಾರನೇ ನಾವು ಈ ವ್ರತವನ್ನು ಮಾಡ್ಕೊಂಡು ಬಂದ್ವಿ. ಇಷ್ಟು ನಮ್ಮ ಇವತ್ತಿನ ದಿನದ ಪೂಜೆ ಆಗಿತ್ತು. ಸೊ ಅಂದರೆ ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಜೊತೆಗೆ ಈ ಒಂದು ಶ್ರಾವಣ ಮಾಸದಲ್ಲಿ ನಾವು ಯಾವುದೇ ರೀತಿಯಾದಂಥ ಟೈಮು, ವೇಳೆ, ಅದು ಕಾಲ ಅಂಥೇಳಿ ಯಾವುದನ್ನು ಕೂಡ ನೋಡೋದು ಬೇಕಾಗಿಲ್ಲ, ಮಿತಿ ನೋಡಬೇಕಾಗಿಲ್ಲ, ಏನೂ ನೋಡಬೇಕಾಗಿಲ್ಲ. ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಆ ಟೈಮು ಈ ಟೈಮ್ ಅಂತ ಹೇಳ್ಕೊಳ್ಬೇಕಾಗಿಲ್ಲ. ಅಷ್ಟು ಒಳ್ಳೆಯ ದಿನ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮಾಡ್ಕೊಳ್ಬೇಕಾಗಿಲ್ಲ ಅದಕ್ಕೇನು. ಆದರೆ ನಾವು ಏನು ಅಂದ್ಕೊಂಡ್ವಿ ಅಂತಂದರೆ ಬೆಳಗ್ಗೆನೇ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಮುಗಿದ್ಬಿಟ್ರೆ ಪೂಜೆ ಎಲ್ಲ ಬರೋರ್ಗೂ ಕೂಡ ಅನುಕೂಲ ಆಗುತ್ತೆ, ಬೇರೆ ಕಡೆಯಿಂದ ಬರೋರ್ಗೂ ಹೋಗೋರ್ಗೂ ಅವ್ರಿಗೂ ಅನುಕೂಲ ಆಗುತ್ತೆ. ಹಾಗೆ ನಮಗೂ ಕೂಡ ತುಂಬ ಹೊತ್ತಿನವರೆಗೂ ಉಪವಾಸ ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಮಕ್ಕಳು ಎಲ್ಲರೂ ಇರ್ತಾರೆ, ಎಲ್ಲರೂ ಇದ್ದಾಗ ನಾವು ಅವ್ರನ್ನೂ ನೋಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಳೋಣ ಅಂತ ನಾವು ಈ ಟೈಮಲ್ಲಿ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಸೊ ಇಷ್ಟು ಈ ಕತೆ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಾವು ಯಾವ ರೀತಿ ಎಲ್ಲ ಆಚರಣೆ ಮಾಡ್ಕೊಂಡ್ವಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಇಷ್ಟೆಲ್ಲ ಆಗಿದ ನಂತರ ಅವ್ರು ಕತೆ ಓದಿದರು. ಕೋ ಕತೆ ಓದಿದ ನಂತರ ನೈವೇದ್ಯ ಮಾಡ್ಕೊಂಡು ಬಂದೆ. ಅದು ಮಡಿಯಿಂದ ನೈವೇದ್ಯ ಮಾಡಬೇಕಾಗಿರೋದ್ರಿಂದ ಅವರು ಅಲ್ಲಿ ಕಥೆಯಲ್ಲಿನೇ ಕೊಟ್ಟಿರ್ತಾರೆ ಯಾವ ರೀತಿಯಾಗಿ ಈ ವ್ರತವನ್ನು ಆಚರಣೆ ಮಾಡಬೇಕು, ಆಚರಣೆ ಮಾಡಿದ ನಂತರ ಯಾವ ರೀತಿಯಾಗಿ ಪ್ರಸಾದ ನೈವೇದ್ಯವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದೇ ರೀತಿಯಾಗಿ ನಾನು ಮಾಡ್ಕೊಂಡು ಬಂದೆ. ಅದನ್ನೇ ನಾವು ಮೂರು ಭಾಗ ಮಾಡಿ ಸೇವಿಸಿದ್ವಿ. ಅದಾಗಿದ ನಂತರ ಪುರೋಹಿತರಿಗೆ ಫಲ, ತಾಂಬೂಲ, ಅವ್ರಿಗೆ ಕೊಡಬೇಕಾಗಿರುವಂಥ ದಕ್ಷಿಣೆ ಅದೆಲ್ಲದು ಕೂಡ ನಾವು ಚಾಚು ತಪ್ಪದೆ ಕೊಡಬೇಕು. ಅಂದರೆ ಮಾತ್ರ ನಮಗೆ ಆ ಪುಣ್ಯ ಎಲ್ಲದು ಕೂಡ ದೊರಕೋದು. ಸೊ ಆ ರೀತಿ ಅದೇ ಪ್ರಕಾರವಾಗಿ ನಾವು ಅದನ್ನು ಮಾಡ್ಕೊಂಡಿದ್ವಿ. ಜೊತೆಗೆ.
ಸೊ ಬೆಳಗ್ಗೆ ಅವರು ಪೂಜೆ ಮಾಡಿದ ನಂತರ ಪುರೋಹಿತರು ಹೊರಟೋಗಿದ್ರು. ಮತ್ತು ಸಂಜೆ ಪೂಜೆ ಟ ಇಳಿಸೋ ಟೈಮಲ್ಲಿ ವಿಸರ್ಜನೆ ಮಾಡೋದು ಅಂತೇಳಿ ಹೇಳ್ತೀವಲ್ವ, ಆ ಟೈಮಲ್ಲಿ ಮತ್ತೆ ಬಂದು ಅವರೇನೆ ವಿಸರ್ಜನೆಯನ್ನು ಮಾಡಿದರು. ಸೊ ಆ ಟೈಮಲ್ಲಿ ಏನಿಲ್ಲ, ಮಂಗಳಾರತಿ ಮಾಡಿ ಕಳಶವನ್ನು ಕದಲಿಸೋದು ಅಂತ ಏನು ಹೇಳ್ತೀವಲ್ವ, ಕದಲಿಸೋದು. ಅದಾಗಿದ ನಂತರ ಮತ್ತೆ ನಾವು ಹೇಗೆಲ್ಲ ಪೂಜೆಯನ್ನು ದಿನನಿತ್ಯ ಮಾಡ್ಕೊಂಡು ಹೋಗಬೇಕು, ಹಾಗೆ ಹೇಗೆಲ್ಲ ನಾವು ಈ ವ್ರತವನ್ನು ಪ್ರತಿ ವರ್ಷ ಮಾಡ್ಕೊಳ್ಳೋದು ಬಿಡೋದು ಅಂತ ಎಲ್ಲ ಎಲ್ಲ ಹೇಳ್ಬಿಟ್ಟು ಹೋದರು ಅವರು. ಸೊ ನಮಗೆ ಸಾಧ್ಯವಾದಾಗ ಮಾಡ್ಕೊಳ್ಳೋದ್ರಿಂದ ತಪ್ಪೇನಿಲ್ಲ, ಅದನ್ನು ಮಾಡ್ಕೊಂಡು ಬಂದಷ್ಟು ನಮಗೇನೆ ಒಳ್ಳೆಯದು ಅಲ್ವಾ. ಸೊ ದೇವ್ರ ಪೂಜೆ ಆಗಿರ್ಬೋದು, ಈ ರೀತಿ ವ್ರತಗಳನ್ನು ಆಚರಣೆ ಮಾಡೋದು ಅದು ಪುಣ್ಯದ ಕೆಲಸ ಆಗಿರೋದ್ರಿಂದ ನಾವು ಎಲ್ಲೋ ಒಂದು ಕಡೆ ಮಾಡಿದಂಥ ಪಾಪ ಕರ್ಮಗಳಾಗಿರ್ಬೋದು, ಏನೇ ಆಗಿರ್ಬೋದು, ಮುಂದೆ ನಮ್ಮ ಮಕ್ಕಳಿಗೆ ಕೂಡ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೆ ಇಂಥದ್ದೆಲ್ಲ ನಾವು ಮಾಡ್ಕೊಳ್ಳೋದು ತಪ್ಪಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವರು ಅದ್ರ ಬಗ್ಗೆ ಹೇಳಿದರು ಅಷ್ಟೇ. ನೀವು ಮುಂದೆ ಕೂಡ ಮಾಡ್ಕೊಂಡು ಹೋಗ್ಬೋದು, ಪ್ರತಿ ವರ್ಷ ಮಾಡಿಕೊಂಡ್ರು ಕೂಡ ಏನೂ ಪರವಾಗಿಲ್ಲ, ಐದು ವರ್ಷ ಕೂಡ ಮಾಡ್ಕೊಳ್ಬೋದು ಅಂತಲೂ ಹೇಳಿದರು. ಸೊ ಅದ್ರ ಬಗ್ಗೆನೇ ಸ್ವಲ್ಪ ತಿಳ್ಕೊಂಡು ತಿಳಿದುಕೊಂಡು ಮಾಡಬೇಕಾಗತ್ತೆ. ಸೊ ಮುಂದಿನ ವಿಡಿಯೋ ಬಂದುಬಿಟ್ಟು ನಾನು ನಿಮಗೆ ವರದಶಂಕರನ ಪೂಜೆ ವ್ರತಗಳ ಕತೆ ಏನಿದೆ ಅಲ್ವಾ, ಆ ಕಥೆಯನ್ನು ಈ ಪುರೋಹಿತರೇ ಓದ್ತಾ ಇರೋದನ್ನು ಕಂಪ್ಲೀಟಾಗಿ ಅಧ್ಯಾಯ ಒಂದು, ಅಧ್ಯಾಯ ಎರಡು, ಅಧ್ಯಾಯ ಮೂರು, ಈ ಮೂರು ಅಧ್ಯಾಯವನ್ನು part one, part two, part three ರೀತಿಯಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದರೂ ಇಷ್ಟ ಇದೆ ಅನ್ನೋದಾದರೆ ಆ ವಿಡಿಯೋನ ಕೂಡ ನೀವು ನೋಡ್ತಾ ಹೋಗ್ಬೋದು. ಆ ಕಥೆಯ ಪೂರ್ತಿ ಒಂದು ಕತೆ ಒಂದು ಏನೆಲ್ಲ ಸಾರಾಂಶ ಇದೆಯೋ ಅದ್ರ ಬಗ್ಗೆ ಕೂಡ ನೀವು ತಿಳಿದುಕೊಳ್ಬೋದು. ಯಾವ ರೀತಿಯಲ್ಲಿ ಮೊದಲು ಭೂಲೋಕದಲ್ಲಿ ಯಾರ್ಯಾರು ಈ ವ್ರತವನ್ನು ಆಚರಣೆ ಮಾಡಿದರು, ಈ ಆಚರಣೆ ಮಾಡಿರೋದ್ರಿಂದ ಯಾರಿಗೆಲ್ಲ ಯಾವ್ಯಾವ ಫಲಗಳು ಸಿಕ್ಕಿತು ಅನ್ನೋದನ್ನು ಈ ಅಧ್ಯಾಯದಲ್ಲಿ ನೀವು ತಿಳಿದುಕೊಳ್ಬೋದು. ಅಷ್ಟು ಒಂದು ತುಂಬ ಒಳ್ಳೆಯ ಒಂದು ಏನು ನಾವೇನು ಹೇಳ್ತೀವಿ, ವರ ಪಡಿಬೇಕು ಅಂತಂದರೆ ಎಷ್ಟೆಲ್ಲ ಕಷ್ಟಪಟ್ಟು ಅದಾಗಿದ ನಂತರ ಎಷ್ಟು ಸುಲಭವಾಗಿ ಈ ವ್ರತವನ್ನು ಆಚರಣೆ ಮಾಡಿ ಅವರು ಬೇಕಿರೋದನ್ನು ಪಡೆದುಕೊಂಡ್ರು ಅನ್ನೋದನ್ನು ಆ ಅಧ್ಯಾಯಗಳಲ್ಲಿ ತಿಳಿಸಿದ್ದಾರೆ. ಸೊ ಅದನ್ನು ಕೂಡ ನೀವು ತಿಳಿದುಕೊಳ್ಳೋದ್ರಿಂದ ಆ ಕಥೆಯನ್ನು ಓದೋದು ಅಥವಾ ಕೇಳೋದು ಏನಿದೆ ಅಲ್ಲ, ಆ ಪೂರ್ತಿ ಫಲ ಕೂಡ ನಿಮಗೆ ಸಿಗಲಿ ಅಂತ ನಾನು ಆ ವರದಶಂಕರನಿಗೆ ಕೇಳ್ಕೊಳ್ತೀನಿ. ಯಾರೆಲ್ಲ ಈ ಆ ಅಧ್ಯಾಯಗಳನ್ನು ವೀಡಿಯೋಗಳನ್ನು ನೋಡ್ತಾ ಹೋಗ್ತೀರಿ ಅವ್ರಿಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ, ಸೊ ಆ ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಕೂಡ ಇಷ್ಟ ಇದ್ದರೆ ಅದನ್ನು ನೋಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ.
ಜಯವೆಂದು ಬೆಳಗಿರಿ ಸತ್ಯಶಂಕರ.
ಶಂಕರಗೆ, ಸತ್ಯ ಶಂಕರಗೆ ವರವ ಕೊಟ್ಟವಗೆ ಜಯವೆಂದು ಬೆಳಗಿರಿ ವರದ ಶಂಕರಗೆ. ಬ್ರಹ್ಮ ವಿಷ್ಣುವಿಗೆ ವರವ ಕೊಟ್ಟವಗೆ, ವರವ ಕೊಟ್ಟವಗೆ ವರದ ಶಂಕರಗೆ ಜಯವೆಂದು ಬೆಳಗಿರಿ ಸತ್ಯ ಶಂಕರಗೆ. ಜಯವೆಂದು ಬೆಳಗಿರಿ ವರದ ಶಂಕರಗೆ. ರಾವಣ ಕುಬೇರಗೈಶ್ವರ್ಯ ಕೊಟ್ಟವಗೆ, ಐಶ್ವರ್ಯ ಕೊಟ್ಟವಗೆ ಸತ್ಯ ಶಂಕರಗೆ ಜಯವೆಂದು ಬೆಳಗಿರಿ ವರದ ಶಂಕರಗೆ. ಜಯರಾಜನಿಗೆ ನೇತ್ರ ಕೊಟ್ಟವಗೆ, ನೇತ್ರ ಕೊಟ್ಟವಗೆ ಸತ್ಯ ಶಂಕರಗೆ ಜಯವೆಂದು ಬೆಳಗಿರಿ ವರದ ಶಂಕರಗೆ. ಅರಹ ಓಂ ರಾಜಾದಿರಾಜಾಯ ಉತ್ಸಾಹಿನೇ ನಮೋ ವಯಂ ವಿಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮೇಶ್ವರ ವಿಶ್ರವಣಾತ್ ಕುಬೇರಾಯ ವಿಶ್ರವಣಾಯ ಮಹಾರಾಜಾಯ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀಮದ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಶ್ರೀಮದ್ವರ ಶಂಕರ ಮಹಾರಾಜ ಕಿ ಜೈ. ಶ್ರೀ ಕುಬರೇಶ್ವರ ಮಹಾರಾಜ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಬಿಡು, ಬಾಯ್. ಹ್ಮ್ ನಮಸ್ಕಾರ ಮಾಡಪ್ಪ, ನಮಸ್ಕಾರ ಮಾಡು. ತಗೋ, ಜಗ್ಗಿ
ಹ್ಞೂ, ಜಗ್ಗಿ ಮೇಲೆ ಇಟ್ಟು.
ಅಲ್ಲಿ ಜಗ್ಗಿ ಮಾಡು. ಇದೊಂದು ತೆಂಬಿಗೆ ತಗೊಂಡೋಗಿ ಎಲ್ಲ ಇಡ್ರಿ.
ಹ್ಞೂ ರೀ, ಆಯ್ತು.
ಉಣಿಗೆ.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ. Thanks for watching.